ರಾಜ್ಯ ಸರ್ಕಾರದ ವಿರುದ್ಧವಾಗಿ ಕುಮಾರಸ್ವಾಮಿ ಅವರು ಸಮರ ಸಾರಿದ್ದಾರೆ. ಬಿಡದಿಯ Ketaganahalli ಯಲ್ಲಿ ಒತ್ತುವರಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಪ್ರಧಾನಮಂತ್ರಿಯವರ ಮಗ ನಾನು, ಎರಡೆರಡು ಬಾರಿ ಸಿ ಎಂ ಆಗಿದ್ದಂಥವನು, ನಾನು ನಾಲ್ಕು ಎಕರೆ ಒತ್ತುವರಿ ಮಾಡಿಕೊಳ್ತೀನಾ, ಮಾಡ್ಕೊಳ್ಬೇಕಾ ನಾನು? ನನ್ನ ಸುಪರ್ದಿಯಲ್ಲಿರುವುದು ಬರೀ ನಲವತ್ತೆರಡು ಎಕರೆ ಮಾತ್ರ, ಎಪ್ಪತ್ತೆರಡು ಎಕರೆ ಗೋಮಾಳ ಜಮೀನು ಎಲ್ಲಪ್ಪ ಇದೆ? ನನ್ನ ಹತ್ರ ಇರೋದೇ ನಲವತ್ತೆರಡು ಎಕರೆ ಜಮೀನು ಅಂದರೆ ಎಪ್ಪತ್ತೆರಡು ಎಕರೆ ಗೋಮಾಳವನ್ನು ವಶಪಡಿಸ್ಕೊಂಡಿದ್ದಾರೆ ಇವರು ಅಂತ ಮಾತಾಡ್ತಾರಲ್ಲ, ಎಲ್ಲಿಂದ ಸಾಧ್ಯ? ಇಷ್ಟರ ಮಟ್ಟಿಗೆ ವ್ಯಕ್ತಿಯನ್ನು ಹೀಯಾಳಿಸಬಾರದು, ತಪ್ಪು ಮಾಡಿದರೆ ಕ್ರಮ ತೆಗೆದುಕೊಳ್ಳಿ ಅಂತ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನನ್ನ ಹತ್ರ ಎಲ್ಲ ಇಟ್ಕೊಂಡಿದ್ದೀನಿ ಅಂದ್ರಲ್ವ, ಯಾಕೆ ಸುಪಾರಿ ಕೊಟ್ಟರು? ಕೊಟ್ಟಿದ್ದು ಯಾಕೆ ಸುಪಾರಿನ ಗೊತ್ತಿಲ್ಲ ನಿಮಗೆ? ಮಾತಾಡೋಂಥ ಟೈಮ್ ಇದೆ ಇನ್ನೂ. ನಾನು ಪಾಪ ಅದಕ್ಕೆ ಅವರಿಗೆ ಬಿಟ್ಟುಬಿಟ್ಟಿದ್ದೀನಿ. ಅದು ಯಾವುದು ನಮಗೆ ಸಮಸ್ಯೆ ಇಲ್ಲ. ನಮ್ಮ ಸಂಬಂಧ ಯಾವುದೇ ರೀತಿಯಲ್ಲಿ ವಿಶ್ವಾಸದ ಕೊರತೆ ಇಲ್ಲ ನಮಗೆ. ಈಗ ಬೆಲೆ ಏರಿಕೆ ಹೌದು, ಅವರ ಬಿ ಜೆ ಪಿ ಪಕ್ಷದ ವತಿಯಿಂದ ಕೆಲವು ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ನಾವು ಸಹ ಬೆಲೆ ಏರಿಕೆ ವಿರುದ್ಧ ಬಹುಶಃ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಕಾರ್ಯಕರ್ತರುಗಳು ಮಾಡಿದ್ದಾರೆ. ಇದರಲ್ಲಿ ನಮ್ಮ ಒಂದು ಹೊಂದಾಣಿಕೆ B J P J D ಎಸ್ನ ಮೈತ್ರಿಗೆ ಯಾವುದೇ ರೀತಿಯ ಚ್ಯುತಿ ಬರ್ತಕ್ಕಂಥ ಪ್ರಶ್ನೆ ಇಲ್ಲ. ನನ್ನ ಹತ್ರ ಎಲ್ಲ ಇಟ್ಕೊಂಡಿದ್ದೀನಿ ಅಂದ್ರಲ್ವ, ಯಾಕೆ ಸುಪಾರಿ ಕೊಟ್ಟರು? ಕೊಟ್ಟಿದ್ದು ಯಾಕೆ ಸುಪಾರಿನ ಗೊತ್ತಿಲ್ಲ ನಿಮಗೆ? ಮಾತಾಡೋಂಥ ಟೈಮ್ ಇದೆ ಇನ್ನೂ. ನಾನು ಪಾಪ ಅದಕ್ಕೆ ಅವರಿಗೆ.